ನಮಸ್ಕಾರ ಸ್ನೇಹಿತರೆ ದೈವ ಕಥಾ ವಾಹಿನಿಗೆ ಆತ್ಮೀಯವಾದ ಸ್ವಾಗತ ಕರ್ಣ ಸ್ವರ್ಗಕ್ಕೆ ಹೋದರೂ ತಿನ್ನಲು ಅನ್ನ ಸಿಗಲೇ ಇಲ್ಲ ಯಾಕೆ ಗೊತ್ತಾ ಇಲ್ಲಿದೆ ಕೇಳಿ ಕರ್ಣ ಮಹಾನ್ ದಾನಿ ತನ್ನ ಜೀವನದ ಪ್ರಮುಖ ಭಾಗವಾಗಿ ಅವನು ದಾನ ಕಾರ್ಯದಲ್ಲೇ ಮುಳುಗಿರುತ್ತಿದ್ದನು ತನ್ನ ಒಳ್ಳೆಯ ಗುಣಗಳಿಂದ ಸ್ವರ್ಗ ಪಡೆದುಕೊಂಡರೂ ಕರ್ಣನಿಗೆ ಸ್ವರ್ಗದಲ್ಲಿ ಆಹಾರ ಸಿಗುವುದಿಲ್ಲ ಯಾಕೆ ಗೊತ್ತಾ ಕರ್ಣ ಸ್ವರ್ಗದಿಂದ ಭೂಮಿಗೆ ಬಂದಿದ್ದ್ಯಾಕೆ ಮಹಾಭಾರತದ ಬಹುಮುಖ್ಯ ಪಾತ್ರಗಳಲ್ಲಿ ಕರ್ಣನ ಪಾತ್ರವೂ ಒಂದು ಮಹಾಭಾರತದ ಮಹಾವೀರ ಕರ್ಣನ ಹೆಸರು ಬಂದಾಗಲೆಲ್ಲ ಅವನ ಹೆಸರನ್ನು ಯಾವಾಗಲೂ ದಾನಿ ಮಹಾವೀರ ಎಂದು ಸಂಬೋಧಿಸಲಾಗುತ್ತದೆ ಪಿತೃಪಕ್ಷದಲ್ಲೂ ದಾನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ ಈ ಸಮಯದಲ್ಲಿ ನಾವು ದಾನ ಮಾಡುವುದರಿಂದ ಅದರ ದುಪ್ಪಟ್ಟು ಫಲವನ್ನು ಪಡೆದುಕೊಳ್ಳುತ್ತೇವೆ ಎಂದು ಹೇಳಲಾಗುತ್ತದೆ ಅರೆ ಕರ್ಣನಿಗೂ ಈ ಪಿತೃಪಕ್ಷದ ದಾನಕ್ಕೂ ಏನು ಸಂಬಂಧ ಎಂದು ನೋಡುತ್ತಿದ್ದೀರಾ ಖಂಡಿತ ಇದೆ ಈ ಸಂಬಂಧವೇನೆಂಬುದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ ಮಹಾನ್ ದಾನಿ ಎನಿಸಿಕೊಂಡ ಕರ್ಣನು ತನ್ನ ಜೀವಿತಾವಧಿಯಲ್ಲಿ ಎಲ್ಲಾ ವಸ್ತುಗಳನ್ನು ದಾನ ಮಾಡಿರುತ್ತಾನೆ ಆದರೆ ಈ ಒಂದು ವಸ್ತುವನ್ನು ದಾನ ಮಾಡದ ಕಾರಣ ಅವನು ತನ್ನ ಮರಣ ನಂತರ ಮತ್ತೆ ಭೂಮಿಗೆ ಬರಬೇಕಾಗುತ್ತದೆ ಮರಣ ನಂತರ ಕೂಡ ಕರ್ಣ ಹದಿನಾರು ದಿನಗಳ ಕಾಲ ಭೂಮಿಗೆ ಬರಲು ಕಾರಣವೇನು ದಂತಕತೆಯ ಪ್ರಕಾರ ಪರೋಪಕಾರಿ ಕರ್ಣನ ಆತ್ಮವು ಅವನ ಮರಣದ ನಂತರ ಸ್ವರ್ಗವನ್ನು ಸೇರುತ್ತದೆ ತನ್ನ ದಾನ ಧರ್ಮದಿಂದ ಸ್ವರ್ಗವನ್ನು ಪಡೆದ ಕರ್ಣನಿಗೆ ಸ್ವರ್ಗದಲ್ಲಿ ಒಂದು ವಿಚಾರಕ್ಕೆ ಬೇಸರವಾಗುತ್ತದೆ ಸ್ವರ್ಗದಲ್ಲಿ ಊಟದ ಸಮಯ ಬಂದಾಗ ಸ್ವರ್ಗವಾಸಿಗಳಿಗೆ ಆಹಾರವನ್ನು ಬಡಿಸಲಾಗುತ್ತದೆ ಎಲ್ಲರಿಗೂ ತಿನ್ನಲು ಆಹಾರವನ್ನು ಬಡಿಸಿದರೆ ಕರ್ಣನಿಗೆ ಚಿನ್ನ ಮತ್ತು ಬೆಳ್ಳಿಯ ಅಮೂಲ್ಯ ವಸ್ತುಗಳನ್ನು ದಾನ ಮಾಡಲಾಗುತ್ತದೆ ಓರ್ವ ವ್ಯಕ್ತಿ ಎಷ್ಟೇ ಸಿರಿವಂತನಾದರೂ ಧನವಂತನಾದರೂ ಅವನಿಗೆ ಊಟದಲ್ಲಿ ಚಿನ್ನವನ್ನು ತಿನ್ನಲು ಸಾಧ್ಯವೇ ಇದನ್ನು ಕಂಡು ಉತ್ತರ ಸಿಗದ ಕರ್ಣನು ಯಮನ ಬಳಿಗೆ ಹೋಗಿ ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಾನೆ ಆಗ ಯಮನು ಕರ್ಣನನ್ನು ಕುರಿತು ಕರ್ಣ ನೀನು ನಿನ್ನ ಜೀವನ ಉದ್ದಕ್ಕೂ ಸಾಕಷ್ಟು ಚಿನ್ನ ಮತ್ತು ಬೆಳ್ಳಿಯನ್ನು ದಾನ ಮಾಡಿರುವೆ ಆದರೆ ನಿನ್ನ ಪೂರ್ವಜರಿಗೆ ಆಹಾರವನ್ನು ದಾನ ಮಾಡಲಿಲ್ಲ ಅಥವಾ ಅವರಿಗೆ ಯಾವುದೇ ಪ್ರಮುಖ ಹಬ್ಬ ಅಥವಾ ಹರಿದಿನಗಳಲ್ಲಿ ಆಹಾರವನ್ನು ದಾನ ಮಾಡಿರಲಿಲ್ಲ ತನ್ನ ತಪ್ಪಿನ ಅರಿವಾದಾಗ ಕರ್ಣನು ಯಮನಲ್ಲಿ ಪರಿಹಾರವನ್ನು ಕೇಳಿದನು ಆಗ ಯಮನು ಕರ್ಣನಿಗೆ ಹದಿನಾರು ದಿನಗಳ ಕಾಲಾವಕಾಶವನ್ನು ನೀಡಿ ಭೂಮಿಗೆ ಬಂದು ಪಿತೃಗಳಿಗೆ ಅನ್ನದಾನ ಮಾಡಲು ಸೂಚಿಸುತ್ತಾನೆ ನಂತರ ಕರ್ಣ ಭೂಮಿಗೆ ಬಂದು ಹದಿನಾರು ದಿನಗಳ ಕಾಲ ತನ್ನ ಕೈಲಾದಷ್ಟು ಜನರಿಗೆ ಅನ್ನದಾನವನ್ನು ಮಾಡಿ ಶ್ರಾದ್ದಾ ಕಾರ್ಯವನ್ನು ಮಾಡುತ್ತಾನೆ ಮತ್ತೆ ಕರ್ಣ ಹದಿನಾರು ದಿನಗಳು ಕಳೆದು ಸ್ವರ್ಗಕ್ಕೆ ಹೋಗುತ್ತಾನೆ ಅಲ್ಲಿ ಅವನಿಗೆ ವಿವಿಧ ಬಗೆಯ ಖಾದ್ಯ ಆಹಾರಗಳು ದೊರೆಯುತ್ತದೆ ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಶ್ರಾದ್ದಾ ಪಕ್ಷವು ಆಹಾರ ದಾನಕ್ಕೆ ಮಹತ್ತರವಾಗಿದೆ ಅದರಲ್ಲೂ ಮಹಾಲಯ ಅಮಾವಾಸೆಯ ದಿನ ಪಿತೃಗಳಿಗೆ ಅನ್ನದಾನವನ್ನು ಮಾಡಲಾಗುತ್ತದೆ ಪಿತೃಪಕ್ಷದ ಸಮಯದಲ್ಲಿ ಸಂತರಿಗೆ ಗುರುಗಳಿಗೆ ರೋಗಿಗಳಿಗೆ ವೃದ್ಧರಿಗೆ ಅಥವಾ ನಿರ್ಗತಿಕರಿಗೆ ಸಾಧ್ಯವಾದಷ್ಟು ಸೇವೆ ಮಾಡಬೇಕು ಅದಲ್ಲದೆ ಪರಲೋಕದ ಜೀವನ ಸುಧಾರಣೆಗಾಗಿ ದಾನವನ್ನು ಮಾಡಬೇಕು ಹಾಗಾಗಿ ಹಬ್ಬ ಹರಿದಿನಗಳಲ್ಲಿ ದಾನ ಮಾಡುವುದು ಬಹಳ ಮುಖ್ಯ ಶ್ರಾದ್ದದ ದಿನಗಳಲ್ಲಿ ನಿಮ್ಮ ಮನೆಗೆ ಯಾರಾದರೂ ಭಿಕ್ಷೆ ಕೇಳಲು ಬಂದರೆ ಅವರನ್ನು ಬರಿಗೈಯಲ್ಲಿ ಕಳುಹಿಸಬಾರದು ಪೂರ್ವಜರು ಸಂತೋಷವಾಗಿರದಿದ್ದರೆ ಕುಟುಂಬದಲ್ಲಿ ಅಡೆತಡೆಗಳು ಉಂಟಾಗುತ್ತವೆ ಎಂದು ನಂಬಲಾಗಿದೆ ಅಕಾಲಿಕ ಮರಣದ ಭಯವೂ ಉಂಟಾಗುತ್ತದೆ ನೀವು ಕೂಡ ಪಿತೃಪಕ್ಷದಲ್ಲಿ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದಾನ ಧರ್ಮ ಕಾರ್ಯವನ್ನು ಮಾಡಬೇಕು ಇದರಿಂದ ಪಿತೃಗಳು ನಿಮ್ಮನ್ನು ಹರಸುತ್ತಾರೆ ಹಾಗೂ ಕುಟುಂಬದಲ್ಲಿ ಸುಖಶಾಂತಿ ಸಮೃದ್ಧಿ ನೆಲೆಯಾಗುವಂತೆ ಮಾಡುತ್ತಾರೆ ಈ ಕಥೆಯನ್ನು ನಿಮ್ಮ ಸ್ನೇಹಿತರೊಟ್ಟಿಗೂ ಶೇರ್ ಮಾಡಿ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು ಇನ್ನಷ್ಟು ಇಂತಹ ಅದ್ಭುತ ಕಥೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಈ ಕಥೆಯನ್ನು ನೀವು ಈ ಕಥೆಯನ್ನು ನೀವು ಶ್ರದ್ಧೆಯಿಂದ ಪೂರ್ತಿಯಾಗಿ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು ಮತ್ತು ಇದನ್ನು ನಿಮ್ಮ ಸ್ನೇಹಿತರೊಟ್ಟಿಗೂ ಶೇರ್ ಮಾಡಿಕೊಳ್ಳಿ ಹಾಗೂ ಇಂತಹ ಇನ್ನೂ ಅದ್ಭುತ ಕಥೆಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ವಂದನೆಗಳು